ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತು ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಬ್ಲಾಗನ್ನು ಶುರು ಮಾಡೇನಿ ರೀ. ಯಾಕಂದ್ರೆ ಸ್ವಲ್ಪ ಇವತ್ತು ಹಾವೇರಿಗೆ ಹೋಗೋದೈತ್ರಿ. ಯಾಕಂದ್ರೆ ಅಮ್ಮಾಗ ಮೊನ್ನೆ ದವಾಖಾನಿಗೆ ಕರ್ಕೊಂಡು ಹೋಗೋದಿತ್ತು, ಹೋಗೋಕ್ಕಾಗಿ ಆಗಿದ್ದಿಲ್ಲರಿಪ್ಪ. ಇವತ್ತು ಸೋಮವಾರ ಅಲ್ರಿ, ಅದ್ರ ಸಂಬಂಧ ಕರ್ಕೊಂಡು ಹೊಂಟೇನಿ ರೀ. ಅವ್ರಿಗೆ ಭಾಳ ಆರಾಮನ ಇಲ್ರಿ ಇವತ್ತಂದ್ರೆ, ಮಕ್ಕೊಂಡು ಬಿಟ್ಟಾರ ಅವರು. ಅದಕ್ಕೆ ಒಂದು ಸ್ವಲ್ಪ ಜಲ್ದಿ ಎದ್ದು ಮ್ಯಾಗಿಂದೆಲ್ಲ ಕಸನೆಲ್ಲ ಮಾಡ್ಕೊಂಡು ಬಂದೆ ರೀ. ಹೋಗಿ ಒಬ್ಳ ಮಾಡ್ಕೊಂಡು ಬಂದು ಸ್ವಲ್ಪ ಕಸ ಎಲ್ಲ ಹೊಡ್ಕೊಂಡು ಹೊಂಟ್ರೆ ನೆಲ ಒರೆಸ್ಕೊಂಡಾರೆ. ಎಲ್ಲ ಹುಡುಗರು ಮಕ್ ಮಕ್ಕೊಂಡಾರ್ರಿ. ಈ ಕಡೆ ಮಾ ಹುಬ್ಬಿ ಮಕ್ಕೊಂಡಾಳ್ರಿ ಅಡುಗೆ ಮನೆ ಹತ್ರ. ಈ ಕಡೆ ನಮ್ಮ ಸುಮ್ಮು ನೋಡ್ರಿ, ನಮ್ಮ ಸುಮ್ಮು ಸಮೀರ. ಇದು ಇನ್ನೂ ಅಷ್ಟೇನು ಬೆಳಕಾಗಿಲ್ರಿ ಇದು. ಆರೂವರೆ ಸುಮಾರು ಅಮ್ಮ ಅದಿರ್ ಮಕ್ಕೊಂಡು ಬಿಟ್ಟಾರ ನೋಡ್ರಿ ಕಾರ್ ಹತ್ರ. ಅದಕ್ಕೆ ಒಂದು ಎಂಟು ಗಂಟೆ ಅನ್ನೋರ್ಗೆ ಬಿಡ್ಬೇಕಂತಂದು ಮಾಡೇನ್ರಿ ಮನೇನ. ಯಾಕಂದ್ರೆ ಎಂಟು ಗಂಟೆ ಬಿಟ್ಟರೆ ಹತ್ತು ಗಂಟೆ ಹತ್ತುವರೆ ತನಕ ಅಂದ್ರೆ ನಾವು ಹಾವೇರಿಯಾಗ ಇರ್ತೇವೆ ರೀ. ಕರೆಕ್ಟ್ ಡಾಕ್ಟ್ರ್ ಬರೋತ್ರ ಟೈಮ್ದಾಗ ಅಲ್ಲೇ ದವಾಖಾನ್ಯಾಗ ಇರ್ತೇವೆ ರೀ. ಅಲ್ಲಿಂದ ನಮ್ಮ ಅಪ್ಪ ಆಮೇಲೆ ನಮ್ಮ ಅಮ್ಮ ಬರಾಕತ್ತಾರೆ ರೀ. ಹುಡುಗರೆಲ್ಲ ಇಲ್ಲೇ ಇರ್ತಾರಪ್ಪ, ಅವ್ರಿಗೆ ಬಿಟ್ಕೊಟ್ಟು ಹೋಗ್ತೀನಿ ರೀ. ಮಹಬ್ಬಿ ಇರ್ತಾಳ್ರಿ, ನೋಡ್ಕೊತಾಳ. ಆದ್ರೆ ಸುಮ್ಮಗನ ಒಂದು ಸ್ವಲ್ಪ ಫಜೀತಿರ ನೋಡ್ಬೇಕು. ಸೊ ಈಗ ನೋಡ್ರಿ, ಫಸ್ಟಾಗಿ ನಾನು ಚಾ ಇಟ್ಟಿದ್ದೀನಿ ರೀ. ಚಾ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ನಾಷ್ಟ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗ್ತೇನೆ ರೀ. ಹುಡುಗರಿಗೆ ಒಂದು ಸ್ವಲ್ಪ ನಾಷ್ಟ ಮಾಡಿಟ್ರೆ ಅವರು ಎದ್ದು ಒಂದು ಸ್ವಲ್ಪ ಮುಖ ಎಲ್ಲ ತೊಗೊಂಡು ನಾಷ್ಟ ಮಾಡ್ತಾರೆ ರೀ. ನೋಡ್ರಿ ಫ್ರೆಂಡ್ಸ್, ಚಾ ಇಟ್ಟೇನಿ ರೀ. ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ ರೀ. ಫಸ್ಟ್ ಎಲ್ಲ ಗ್ಯಾಸಿನ ಕಟ್ಟೆ ಸ್ವಚ್ಛ ಮಾಡಿಕೊಂಡು ಆಮ್ಯಾಗ ಬಾಂಡೆ ಎಲ್ಲ ತಿಕ್ಕೊಂಡು ಬಂದೆ ರೀ. ಬಾಂಡೆನೂ ತಿಕ್ಕೊಂಡು ಬಂದು ಎಲ್ಲ ಇವತ್ತು ಜೋಡ್ಸೇನಿ ರೀ. ಎಲ್ಲ ಖಾಲಿ ಮಾಡಿ ಬ ಯಾಕಂದ್ರೆ ಹುಡುಗಿ ಒಬ್ಬ ಒಂದು ಆಗ್ತೈತೆ, ಕೆಲಸನೂ ಜಾಸ್ತಿ ಆಗ್ಬಿಡ್ತೈತಿ. ಅದ್ರ ಸಂಬಂಧ ಮತ್ತು ಬಾಂಡೆ ಎಲ್ಲ ತಿಕ್ಕಿಟ್ಟು ಮತ್ತು ಸ್ವಲ್ಪ ನಾಷ್ಟ ಮಾಡಿಟ್ಟು ಹೋದ್ರಾತಂತಂದು ಜಲ್ದಿನೇ ಎದ್ದಿದ್ದರಪ್ಪ. ಚಹಾ ಕುದಿಯಾಕತ್ತೈತ್ರಿ, ಒಂದು ಸ್ವಲ್ಪ ಕುದಿಲಿ ಇರುತ್ತೆ ಚಹಾ ಪುಡಿ ಕುದ್ ಸ್ವಲ್ಪ ಜಾಸ್ತಿ ಕುದ್ರೆ ಚಹಾ ಚಲೋ ಆಗ್ತೈತ್ರಿ. ಫ್ರೆಂಡ್ಸ್ ನೋಡ್ರಿ, ಮಳೆ ಬರಾಕತ್ತೈತ್ರಿ ಬೆಳಗ್ಗೆ ಬೆಳಗ್ಗೆ. ಈ ಮಳ್ಯಾಗ ಈಗ ಹಾವೇರಿ ತನಕ ಹೋಗ್ಬೇಕ್ರಿ. ಭಾಳ ಜೋರ್ ಐತ್ರಿ ಮಳಿ ಅಂತ. ಎಲ್ಲ ಫುಲ್ ಕತ್ಲಾಗೈತೆ ನೋಡ್ರಿ.
ಫ್ರೆಂಡ್ಸ ನೋಡ್ರಿ, ಚಹಾ ಮಾಡ್ತೀನಿ ಕುಡಿದು ಒಂದು ಸ್ವಲ್ಪ ಚಹಾ ಕೊಟ್ಟಿದ್ದೆ ರೀ ಅಮ್ಮಾಗೂ ಅಪ್ಪಾಗೂ. ಆಮೇಲೆ ಹುಡುಗರಿಗೆ ಈಗ ಹೇಳಾಕತ್ತಾರ್ರಿ. ಈಗ ನಾಷ್ಟಾ ರೆಡಿ ಮಾಡಕತ್ತೇನ್ರಿ. ಏನಪ್ಪ ಅಂದ್ರೆ ಇದು ರಾತ್ರಿ ಅನ್ನ ಐತ್ರಿ, ಅದ್ರ ಸಂಬಂಧ ಅದ ಒಗ್ಗರಣೆ ಹಾಕಿದ್ರ ಅಂತಂದು ಈ ಒಗ್ಗರಣೆ ಕೊಡಾಕತ್ತೀನಿ ರೀ. ಉಳ್ಳಾಗಡ್ಡಿ, ಟಮಾಟಿ, ಆಮೇಲೆ ಹಸಿ ಶುಂಠಿ ಹಾಕೀನಿ ರೀ. ಅಂದ್ರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಈಗ ಖಾರ ಪುಡಿ ಹಾಕ್ತೇನೆ ಅದಕ್ಕೆ, ಉಪ್ಪು, ಖಾರ, ಅರ್ಶಿಣದ ಪುಡಿ. ಚಲೋತ್ನಾಗ ಫ್ರೈ ಮಾಡೋಣ್ರಿ. ಫ್ರೆಂಡ್ಸ ನೋಡ್ರಿ, ಎಲ್ಲ ಅನ್ನನ ಮಿಕ್ಸ್ ಮಾಡಿದೆ ಈಗ ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ಸೊ ಸಿಂಪಲ್ಲಾಗಿ ಒಂದು ಒಗ್ಗರಣೆನ ರೆಡಿ ಆತ್ರಿ ಫ್ರೆಂಡ್ಸ. ಸೊ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ರಿ ಫ್ರೆಂಡ್ಸ. ನೀವುಗಳು ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನಿಮಗೆ ನೋಟಿಫಿಕೇಷನ್ ಬರುತ್ತೆ ರೀ ಫ್ರೆಂಡ್ಸ. ಫಸ್ಟ್ ನೀವೇ ನೋಡ್ಬೋದು ರೀ. ಸೊ ಹಾಗೆ ಕೂಡ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಈಗ ಬಿಸಿ ಆಗ್ಬೇಕ್ರಿ ಇದು. ನಾನು ರೆಡಿ ಆಗ್ಬೇಕು ರೀ ಇನ್ನು. ಫಸ್ಟ್ ನಾಷ್ಟ ರೆಡಿ ಮಾಡಿ ಆಮೇಲೆ ರೆಡಿ ಆದ್ರತ್ತಂತೆ. ಈಗ ನಾಷ್ಟಾನ ರೆಡಿ ಮಾಡಿದೆ ರೀ ಫ್ರೆಂಡ್ಸ. ನೋಡ್ರಿ, ಈಗ ನಾನು ರೆಡಿ ಆದ್ರೆ ಬೊಕ್ಕ ಎಲ್ಲ ಹಾಕೊಂಡು ಈಗ ಹೋಗ್ತೀನಿ ರೀ. ಟೈಮ್ ಎಂಟೂವರೆ ಆಗೈತೆ ರೀ. ಎಂಟು ಗಂಟೆ ಹೋಗ್ಬೇಕಂತ ನಾನು ಅನ್ಕೊಂಡೇರಪ್ಪ, ಎಂಟೂವರೆ ಆಗೈತಿ. ಸೊ ಹೊಂಟೇವ್ರಿ. ಅಮ್ಮನೂ ರೆಡಿ ಆಗಿದ್ದಾರೆ. ಅಮ್ಮ ಆ ಕಡೆ ಕುಂತಿದ್ದಾರೆ ರೀ. ಫ್ರೆಂಡ್ಸ ನೋಡ್ರಿ, ಈಗ ಹೊಂಟೇವ್ರಿ ನಾವು. ಮಳೆ ನೋಡ್ರಿ, ಇದು ಇವತ್ತು ಬರ್ಬೇಕ್ರಿ ಮಳೆ. ನಾವು ಹೋಗೋ ಮುಂದೆ ನೀನು ಬಿಟ್ಟೈತ್ರಿ, ಇವತ್ತು ಬಂದೈತ್ರಿ. ನಡಾಕ್ ಆಗ್ವಲ್ದು ಏನಿಲ್ಲ. ಅಮ್ಮಾಗ ಹಂಗಂಗ ಕಾಲು ಎಳ್ಕೊಂತ ಬರಾಕತ್ತಾರ್ರಿ. ಆ ಕಾಲು ಭಾಳ ವಜ್ಜೆ ಆಗ್ಬಿಟ್ಟವ್ರಿ, ಎತ್ತಿ ಇಡಾಕ್ ಆಗ್ವಲ್ರಿ ಕಾಲು ಅವ್ರದ್ದು. ಫ್ರೆಂಡ್ಸ ನೋಡ್ರಿ, ಈಗ ಬಸ್ನಾಗ ಬಂದು ಕುಂತೇವ್ರಿ ನಾವು. ಇನ್ನೂ ಬಿಟ್ಟಿಲ್ರಿಪ್ಪ. ಎಷ್ಟೊತ್ತಾದ್ರಿಪ್ಪ ನಾವು ಅಲ್ಲೇ ಮನೆ ಹತ್ರ ನಿಂತ್ಕೊಂಡು, ಒಟ್ಟ ಆಟೋನ ಸಿಗ್ಲಿಲ್ಲ ಏನಿಲ್ಲ ಈ ಮಳೆ ಬರೋ ಸಂಬಂಧ. ಈಗ ಒಂದು ಆಟೋ ಸಿಕ್ತ್ರಿ, ಅದ ಬಂದ್ವಿ. ಮತ್ತು ಬಸ್ ಹತ್ತಿದೈತ್ರಿ. ಇದು ನಾನ್ ಸ್ಟಾಪ್ ರೀ, ಇದು ಹಾವೇರಿ. ಈಗ ನೋಡ್ರಿ ಫ್ರೆಂಡ್ಸ, ಇದು ಬಂಕಾಪುರ ಬೈಪಾಸ್ ದಾಟಿ ಬಂದಿದ್ವಿ ರೀ. ಹುಬ್ಳ್ಯಾಗಂತೂ ಮಳೆ ಸುರಿಯಾಗತ್ತೈತ್ರಿ. ಇಲ್ಲೇ ಮಳೆ ನೋಡ್ರಿ, ಮಳೆ ಇಲ್ಲ ಏನಿಲ್ಲ, ಬಿಸಿಲು ಬಿದ್ದೈತ್ರಿ. ಸೊ ಆ ಕಡೆ ಈ ಕಡೆ ಅಂದ್ರೆ ಭಾಳ ಫರಕ್ನ ಐತ್ರಿ ಫ್ರೆಂಡ್ಸ. ನೋಡ್ರಿ, ನೆಲ ಒಣಗಿದ್ದನ ಐತಿ, ಒಟ್ಟು ಮಳಿನೇ ಇಲ್ಲ ನೋಡ್ರಿ ಈ ಕಡೆ.
ಈಗ ನೋಡ್ರಿ, ಹಾವೇರಿ ಬಸ್ ಸ್ಟ್ಯಾಂಡ್ ಬಂದ್ವಿ ರೀ. ಅಮ್ಮಾಗ ನಡಾಕನ ಆಗಕತ್ತಿದ್ದಿಲ್ಲರಪ್ಪ. ಅಲ್ಲಿ ಬಸ್ ಸ್ಟ್ಯಾಂಡಿಂದ ಮತ್ತು ದವಾಖಾನೆ ಮಟ್ಟ ನಾವು ಆಟೋ ಮಾಡಿದ್ವಿ ರೀ. ಅದೇನು ದೂರನ ಇಲ್ಲ ಏನಿಲ್ಲರಪ್ಪ, ಒಂದು ಎರಡು ಹೆಜ್ಜೆಗೆ ಐತ್ರಿ. ಬಟ್ ಅಮ್ಮಾಗ ನಡ್ಯಾಕೆ ಆಗ್ಲಾರ್ದಕ್ಕೆ ಮತ್ತು ನಾವು ಆಟೋ ಮಾಡ್ಕೊಂಡು ಹೊಂಟ್ವಿ ರೀ ಫ್ರೆಂಡ್ಸ. ಅಲ್ಲಿಂದ ದವಾಖಾನಿಗೆ ಬಂದ್ವಿ ರೀ. ಇನ್ನೂ ನಮ್ಮ ಅಪ್ಪಾರು ಬಂದಿದ್ದಿಲ್ಲರಪ್ಪ. ಅಲ್ಲಿ ತನಕ ಕೂತ್ಕೊಂಡ್ರ ಅಂತಂತಂದು ಕೂತ್ಕೊಂಡೀವಿ ರೀ. ಅಮ್ಮಾಗ ಕುಂದ್ರಾಕ ಆಗತ್ತಿದ್ದಿಲ್ಲರಪ್ಪ, ಅವರು ಮಲ್ಕೊಂಡ್ಬಿಟ್ರು. ಈಗ ಚೀಟಿನೂ ತೆಗಸ್ಬೇಕಂದ್ರೆ ಅದು ಪ ಅವರು ಬುಕ್ ತೊಗೊಂಡು ಹೋಗ್ಯಾರ ರೀ. ನಮ್ಮ ಅಪ್ಪ ನಾನು ತೊಗೊಂಡು ಹೋಗ್ತೀನಿ ಅಂತಂದು, ಅದಕ್ಕೆ ಮತ್ತು ಅವ್ರು ಬರೋ ತನಕ ಕುಂದ್ರ ಕುತ್ಕೋಬೇಕಂತಂದು ಕುತ್ಕೊಂಡಿದ್ವಿ ರೀ. ಅಮ್ಮನ ಕಾಲು ನೋಡ್ರಿ ಈ ಥರ ಆಗಿದಾವೆ. ಅವರು ಒಂದು ಸ್ವಲ್ಪ ವೀಕ್ ಆಗಿಬಿಟ್ಟಾರ್ರಿ ಫ್ರೆಂಡ್ಸ. ಮೊನ್ನೆ ರಕ್ತ ಕೊಟ್ಟು ಬಂದಿದ್ವಲ್ರಪ್ಪ, ಅದರದ್ದು ರಿಪೋರ್ಟ್ ರೀ ಇದು. ಈ ರಿಪೋರ್ಟ್ದಾಗ ಏನೋ ಮೊನ್ನೆ ಒಬ್ಬರು ಡಾಕ್ಟ್ರು ನಾರ್ಮಲ್ ಐತೆ ಅಂತಂದು ಹೇಳಿದ್ರು ರೀ ಫೋನ್ ಹಚ್ಚಿ. ಇವತ್ತು ನೋಡಿದ್ರೆ ಏನೋ ಥೈರಾಯ್ಡ್ ಜಾಸ್ತಿ ಆಗಿಬಿಟ್ಟೈತಂತ್ರಿಪ್ಪ ಅವ್ರು ಹೇಳಾಕತ್ತಿದ್ರು. ಅಷ್ಟು ಅದ ತ ದೊಡ್ಡ ಡಾಕ್ಟ್ರಿಗೆ ಸ್ವಲ್ಪ ತೋರಿಸ್ಬೇಕಂತಂದು ಪಾಳೆ ಹಚ್ಚೇವಿ ಹಚ್ಚೇವಿ. ಎಷ್ಟ್ರಪ್ಪ, ಒಂದು ಎರಡು ಗಂಟೆ ಮಟನೂ ಹಚ್ಚೇವಿ ನೋಡಿರಿ. ಒಂದು ಹನ್ನೊಂದು ಗಂಟೆಯಿಂದನ ಪಾಳೆ ಹಚ್ಚೇವ್ರಿ ನಾವು. ಕುಂತು ಕುಂತು ಸಾಕಾತ್ರಪ್ಪ ನಮ್ಗಲ್ಲಿ. ಅಲ್ಲಿಂದ ಮತ್ತು ತೋರಿಸ್ಕೊಂಡ್ವಿ ರೀ. ಕಡೆಗೂ ಎರಡು ಗಂಟೆ ಸುಮಾರು ಏನೋ ಬಂತು ರೀ ಪಾಳೆ. ಬಂದ ಕೂಡಲೇ ಒಂದು ಸ್ವಲ್ಪ ತೋರಿಸ್ಕೊಂಡು ಹೋಟೆಲ್ ಕರ್ಕೊಂಡು ಬಂದ್ವಿ ರೀ. ಯಾಕಂದ್ರೆ ಮನ್ಯಾಗೂ ಅಮ್ಮ ಏನು ತಿಂದಿದ್ದಿಲ್ಲ ರೀ, ಹಂಗೆ ಹಂಗೆ ಹೋಗಿಬಿಟ್ಟಿದ್ವಿ ರೀ ಇಬ್ಬರು ಸೇರಿ. ಮತ್ತು ಅಲ್ಲೇ ನಾಷ್ಟಾನು ಮಾಡಂದ್ರೆ ಮಾಡೇ ಇಲ್ಲ ರೀ. ಮತ್ತು ಮಧ್ಯಾಹ್ನ ಟೈಮ್ದಾಗ ಬ ಊಟನ ಮಾಡಿಬಿಟ್ರಾತ ಅಂತಂದು ಅಂದ್ಕೊಂಡು ಈಗ ಸ್ವಲ್ಪ ಹೋಟೆಲ್ ಬಂದು ಸ್ವಲ್ಪ ದೋಸೆ ತಿನ್ಬೇಕಂತಂದು ಬಂದ್ವಿ ರೀ. ಈಗ ಅಮ್ಮಾಗೂ ಈ ಕಡೆಯಿಂದನ ಅಪ್ಪನ ಮನೆಗೆ ಕಳಿಸ್ತೀನಿ ರೀ. ಯಾಕಂದ್ರೆ ಅವ್ರಿಗೆ ಹೆಜ್ಜೆ ಇಟ್ಟು ನಡಿಲಾಕನ ಆಗವಲ್ದು ರೀ, ಅಷ್ಟು ತ್ರಾಸು ಮಾಡ್ಕೊಳಕತ್ತಾರೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಮತ್ತು ನಾವು ಅಪ್ಪಾಗ ನೀ ಕರ್ಕೊಂಡು ಹೋಗುವ, ಬಂದು ನಾನು ನಾಳೆ ನಾಡ್ದು ಕರ್ಕೊಂಡು ಬರ್ತೇನೆ ಅಂತಂದು ಹೇಳೇನಿ ರೀ. ಈಗ ಅಲ್ಲಿಂದ ಒಂದು ಸ್ವಲ್ಪ ಹುಡುಗರಿಗೆ ಏನಾರ ತಿನ್ನಾಕ ತೊಗೋಬೇಕಂತಂದು ಬೇಕ್ರಿ ಕಡೆ ಬಂದೆ ರೀ. ಬೇಕ್ರಿಗೆ ಬಂದು ಒಂದು ಡಜನ್ ಅಷ್ಟು, ಎರಡು ಹಾಂ ಎರಡು ಡಜನ್ ಅಷ್ಟು ಬ್ರೆಡ್ ತೊಗೊಂಡೆ ರೀ. ಯಾಕಂದರೆ ಇಲ್ಲಿ ಬನ್ ಚಲೋ ಸಿಗ್ತಾವೆ ರೀ ಈ ಅಂಗಡ್ಯಾಗ. ಅಲ್ಲೇ ನಾವು ಅಪ್ಪ ಮಕ್ಳಿಗೆ, ಆಮೇಲೆ ಈ ಕಡೆ ನನ್ಗೆ ಊರಿಗೆ ತೊಗೊಂಡು ಹೋಗಾಕಂತಂದು ಆಗ್ತೈತೆ ಅಂತಂದು ತೊಗೊಂಡೆ ರೀಪ. ತೊಗೊಂಡು ಒಂದು ಸ್ವಲ್ಪ ಐಸ್ ತೊಗೊಂಡೆ ರೀ ನಮ್ಮ ಮಲ್ಲಿಕಿಗೆ. ತೊಗೊಂಡು ಬಂದ್ವಿ ರೀ. ಬಂದ ಕೂಡಲೇ ನಮ್ಮ ಮಾಮ ಒಂದು ಸ್ವಲ್ಪ ಅಡಿಕೆ ಎಲೆ ತೊಗೊಂಡು ಬರಾಕಂತಂದು ಹೋಗಿದ್ರು ರೀ. ಈಗ ನೋಡ್ರಿಪ್ಪ, ನಾ ಅವರು ಹೋಗ್ತೇನೆ ನೀ ಹೋಗು ಅಂತಂದು ಕಳಿಸ್ಬಿಟ್ರು ನನಗೆ. ಹೋಗೋ ಒಂದು ಹುಬ್ಳಿ ಬಸ್ ಹೊಂಟಿತ್ರಪ್ಪ, ಅದು ಓಡಾಡ್ಕೊಂತ ಬಂದು ಹತ್ತಿದ್ರೆ. ಯಾಕಂದ್ರೆ ನಾನು ಒಬ್ಳು ಅದೇನಲ್ರಿ, ಬೇಸ್ರ ಆಗ್ಬಿಡ್ತೈತಿ. ಅದಕ್ಕೆ ಹೋಗೋ ಬಸ್ನ್ಯಾಗ ನಾ ಹತ್ತಿ ಬಿಟ್ರೆ ಸುಮ್ಮನೆ ಹೋಗ್ಬಿಡ್ತೀನಿ, ಮತ್ತು ಆಮೇಲೆ ಅಂದ್ರೆ ಬೇಸ್ರ ಆಗ್ತೈತಿ, ಅಮ್ಮನೂ ಇಲ್ಲ ಏನಿಲ್ಲ ಅಂತ ಅಂದ್ಕೊಂಡು ಒಂದು ಬಸ್ ಹೊಂಟಿತ್ರಿ, ಅದ್ರಾಗ ಹೊಂಟೇನಿ ರೀ ಫ್ರೆಂಡ್ಸ. ಖಾಲಿ ಖಾಲಿ ಇವತ್ತು ನೋಡ್ರಿ. ಬೆಳಗ್ಗೆ ಬರುವಾಗ ಅಮ್ಮನ ಜೊತೆ ಬಂದರೆ, ಈಗ ಹೋಗುವಾಗ ಒಬ್ಳೆ ಹೊಂಟೇನಿ ರೀ.
ಇಲ್ಲಿ ನೋಡ್ರಪ್ಪ, ಇವು ಫಂಗ ಇದೇ ನೋಡ್ರಿ, ಇವು ಏನೋ ಒಂಥರ ಫ್ಯಾನ್ ಇದ್ದಂಗೆ ಐತ್ರಿ, ನೆಟ್ವರ್ಕ್ ಫ್ಯಾನ ಏನೋ ಗೊತ್ತಿಲ್ಲ ರೀ. ಎಷ್ಟು ಮಸ್ತಾಗಿ ತಿರ್ಗಾಕತ್ತಿದ್ದೀವಿ ರೀ ಅವು. ಅದ ಒಂದು ಸ್ವಲ್ಪ ಝೂಮ್ ತೊಗೊಂಡು ನೋಡಿದೆ ರೀ ನಾನು. ನನಗೂ ಯಾಕೆ ನಿದ್ದೆನ ಬರಾಕತ್ತಿತ್ರಪ್ಪ. ಅದ್ರಾಗ ಬಸ್ನಾಗ ಮಕ್ಕೊಳಕ್ಕೂ ಸ್ವಲ್ಪ ಹೆದರಿಕೆ ರೀ, ಒಬ್ಬರೇ ಇರೋ ಸಂಬಂಧ. ಅದ್ರ ಸ ಮತ್ತು ಫೋನ್ ನೋಡ್ಕ್ಯಂತ ವೀಡಿಯೋ ಮಾಡ್ಕೊಂತ ಬಂದೆ ರೀ. ಅಂತ ಇಂಥ ಹುಬ್ಳಿನೂ ಸಮೀಪನೂ ಬಂದೇ ಬಿಟ್ಟು ಬಂದೇ ಬಿಟ್ಟೆ ರೀ. ಈಗ ಹೋಗಿ ಮನ್ಯಾಗೂ ಕೆಲಸ ಏನೇನು ಅದಾವೆ ಗೊತ್ತಿಲ್ಲ ರೀ. ಹುಡುಗಿನೂ ಪಾಪ ಬೆಳಿಗ್ಗೆ ಅನ್ನ ಸಾರು ಮಾಡುವ ಅಂತಂದು ಹೇಳಿ ಬಂದಿದ್ದೆ ರೀ. ಇನ್ನೂ ರೊಟ್ಟಿನೂ ಮೊನ್ನೆ ರಾತ್ರಿ ಮಾಡಿದ್ದೆ ರೀ, ಏನು ಮಾಡಿಲ್ಲ. ಹೋಗಿ ಏನು ಚಪಾತಿ ಮಾಡೋದಕ್ಕೈತೆ ರೊಟ್ಟಿ ಮಾಡೋದಕ್ಕೈತೆ ನೋಡ್ಬೇಕು ರೀ. ಈಗ ಹೊಸೂರು ಕಡೆ ಬಂದೀವಿ ರೀ. ಹೊಸೂರಿಂದ ಮತ್ತಲ್ಲೇ ಹೊಸ ಬಸ್ ಸ್ಟ್ಯಾಂಡಿಗೆ ಬರ್ತೀವಿ ರೀ ನಾವು ಯಾವಾಗಲೂ. ಫ್ರೆಂಡ್ಸ ನೋಡ್ರಿ, ಈಗ ಬಂದಿರ ನಾನು ಊರಿಂದ ಒಬ್ಳ ಬಂದೇನಿ ರೀ. ಯಾಕೆ ಅಮ್ಮಾಗ ಅಲ್ಲೇ ಬಿಟ್ಟು ಬಂದೇನಿ ರೀ. ಯಾಕಂದ್ರೆ ಸ್ವಲ್ಪ ಭಾಳ ಆರಾಮ ಅನ್ಸಾಕತ್ತಿದ್ದಿಲ್ಲಪ್ಪ ಅವ್ರಿಗೆ, ಪುಟ್ಟ ನಡ್ಯಾಕನ ಆಗಾಕತ್ತಿದ್ದಿಲ್ಲ ರೀ. ಮತ್ತು ಅವರು ನಮ್ಮ ಅಪ್ಪ ನಾನಾ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕಳಿಸ್ಕೊಡು, ಮತ್ತು ನೀ ಬಂದು ಕರ್ಕೊಂಡು ಹೋಗಂತೆ ಅಂತಂದು ಅಂದ್ರಿ. ಬಂದು ಮತ್ತೆ ವಾಪಸ್ ನಾನು ಅಲ್ಲಿಂದ ವಾಪಸ್ ಬಂದೆ ರೀ. ಅಮ್ಮ ಕಳಿಸಿ ಬೇಜಾರಾತ್ರಿ ನೋಡ್ರಿ. ಇಲ್ಲಿ ಕುಂದಿರ್ತಿದ್ರೆ ಈಗ ಒಬ್ಳ ಕುಂದ್ರತ್ರೆ ಬೇಜಾರು ಅನ್ಸಾಕತ್ತೈತ್ರಿ. ಅದ ಜಸ್ಟ್ ಇವಾಗ ಬಂದು ಸುಮ್ಮನೆ ಕುತ್ಕೊಂಡೇವ್ರಿ ನೋಡ್ರಿ ಫ್ರೆಂಡ್ಸ. ನಮ್ಮ ಸುಮ್ಮದು ಒಂದು ಸ್ವಲ್ಪ ಕಾಲು ನೋವು ಕಮ್ಮಿ ಆಗೈತೆ ಅಂತ್ರೆ, ಅಡ್ಡಾಡಕತ್ತಾಳ್ರಿ. ಅದು ಒಂದು ಚೂರು ಚೂರು ಅಡ್ಡಾಡಕತ್ತಾಳ್ರಿ. ಒಳಗಡೆ ಒಂದು ಸ್ವಲ್ಪ ಬ್ರೆಡ್ ಅವೆಲ್ಲ ತಂದಿದ್ದಾರೆ ಬೇಕ್ರ್ಯಾಗ, ಜ್ಯೂಸ್ ಅದನ್ನೆಲ್ಲ ಒಂದು ಸ್ವಲ್ಪ ತಿನ್ಕೊಂತ ಕುಡ್ಕೊಂತ ಕುಂತಾರ್ರಿ ಹುಡುಗರು. ಈಗ ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಂಡೆ ರೀ. ಬಾಂಡೆ ಎಲ್ಲ ತಿಕ್ಕಿದ್ಲು ರೀ ನಮ್ಮ ಹಬ್ಬಿ. ಸ್ವಲ್ಪ ಕಸನೆಲ್ಲ ಮಾಡ್ಕೊಂಡು ಈಗ ಅಡುಗೆ ಮಾಡಕ್ಕಂತ ನಿಂತೇನೆ ರೀ. ಅಡುಗೆ ಇದು ಟಮಾಟೆ ಸಾರು ಮಾಡಿದ್ದಿತ್ತು ರೀ ಮಧ್ಯಾಹ್ನ ನಮ್ಮ ಹಬ್ಬಿ. ಈಗ ಒಂದು ಸ್ವಲ್ಪ ಅನ್ನ ಮಾಡಿದೆ ರೀ. ಅನ್ನ ಮಾಡಿ ಈಗ ಮ ಎಗ್ ಬುರ್ಜಿ ಮಾಡಾಕತ್ತೇನೆ ರೀ. ಅಂದ್ರೆ ಚಪಾತಿ ಹಿಟ್ಟು ಕಲಸಿಟ್ಟೇನೆ ರೀ. ಎಗ್ ಬುರ್ಜಿ ಮಾಡಿದ್ರೆ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ರೀ. ಸೊ ಅದ್ರ ಸಂಬಂಧ ಸ್ವಲ್ಪ ಎಗ್ ಬುರ್ಜಿ ಮಾಡಿ ಚಪಾತಿ ಮಾಡಿದ್ರೆ ಆತು, ಅನ್ನ ಮಾಡಿ ಅಂತಂದು ಈಗ ಪಲ್ಯ ಮಾಡಾಕತ್ತೇನೆ ರೀ. ಪಲ್ಯಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಉಪ್ಪು ಹಾಕೇನಿ ರೀ. ಇದು ಚಲೋತ್ನಂಗೆ ಫ್ರೈ ಆಗಕ್ಕೆ ಬಿಡ್ಬೇಕು ರೀ ಎಣ್ಣೆಯಾಗನ. ಇದಕ್ಕೊಂದು ಚೂರು ಎಗ್ ಬುರ್ಜಿಗೆ ಒಂಚೂರು ನೀರು ಹಾಕ್ಲಾರ್ದಂಗೆ ಎಣ್ಣೆಯಾಗ ಈ ಪಲ್ಯನ ಮಾಡ್ಕೋಬೇಕು ರೀ. ಯಾವಾಗಲೂ ಹಾಗೆ ರೀ. ಈ ಕಡೆ ಅಂದೆ ನೋಡಿರಿ, ಟಮಾಟೆ ಸಾರು ಐತಿ, ಸಪ್ಪನ್ ಬ್ಯಾಳೆ ಸಾರು ಮಾಡಂತಂದು ಹೇಳಿದ್ದೆ ರೀ. ನಮ್ಮ ಸುಮ್ಮ ತಿನ್ಲಾರ ಇದು ತಿನ್ನಂಗೆ ಇಲ್ಲರಿಪ್ಪ ಆಕಿನೂ. ಅದ್ರ ಸಂಬಂಧ ಮತ್ತು ಆಕಿಗೆ ಒಂದು ಸ್ವಲ್ಪ ಸಪ್ಪನ್ ಬ್ಯಾಳೆ ಸಾರು ಮಾಡುವ, ತಪ ಟಮಾಟೆ ಸಾರು ಮಾಡಿ ನಮಗೆಲ್ಲ ಮತ್ತು ಅಂತಂದು ಹೇಳಿ ಹೋಗಿದ್ದಾರೆ. ಮಾಡಿದ್ಲ ರೀ ಪಾಪ ನಾ ಬರೋ ತನಕ. ಅಂದ್ರೆ ಈಗ ಹಿಟ್ಟೊಂದು ಕಲಸಿಟ್ಟೇನಿ ರೀ. ಈ ಕಡೆ ಪಲ್ಯನ ರೆಡಿ ಮಾಡಾಕತ್ತೇನೆ ರೀ. ಅಲ್ಲಿ ತನಕ ಈ ಪಲ್ಯ ಆಗೋ ತನಕ ಅಂದ್ರೆ ಹಿಟ್ಟನ್ನ ಸ್ವಲ್ಪ ನೆನೆದು ಬಿಡ್ತೈತೆ ರೀ. ಅದ್ರ ಸಂಬಂಧ ಈಗ ನೋಡಿರಿ, ಇದಕ್ಕೆ ಖಾರ ಪುಡಿ ಹಾಕೇನಿ, ಚಿಕನ್ ಮಸಾಲ ಚೀಟ ಅವೆಲ್ಲ ಏನು ಹಾಕಿಲ್ಲ ರೀ. ಈಗ ತತ್ತಿ ಹಾಕಾಕತ್ತೇನೆ ರೀ. ಈ ಕೆಟ್ಟ ಬಿಸಿಲಲ್ರಿ, ಅದ್ರ ಸಂಬಂಧ ತತ್ತಿ ಒಂದೊಂದು ಸರಿನೇ ಇಲ್ಲರಿಪ್ಪ.
ಒಂಥರ ನೀರ್ಗತೆ ಅದಾವ್ರಿ ಅವು ಎಲ್ಲ ತತ್ತಿ. ನನಗಂತೂ ನೋಡಿ ಏನಪ್ಪ ಇದು ತತ್ತಿ ತರಾಕನ ಹೋಗ್ಬಾರ್ದು ಬಿಡು, ಇದು ಬ್ಯಾ ಇದು ಬಿಸಿಲು ಹೋಗೋ ತನಕ ನಂಗೆ ಆಗ್ಬಿಡ್ತ್ರಿ. ಯಾಕಂದ್ರೆ ಅವು ಹೊಟ್ಟೆ ಕೆಟ್ಟು ಬಿಡ್ತಾವ್ರಪ್ಪ ಅವು. ತ ನೋಡ್ರಿ, ನಾನು ಎಗ್ ಬುರ್ಜಿನ ಕಾಣಕತ್ತಿಲ್ಲ ರೀ ಅದ್ರಾಗ. ನಾನು ಹಾಕೋ ತತ್ತ್ಯಾಗಂತೂ ಬರೇ ಒಂಥರ ನೀರುಗತೆನ ಇರೋ ಸಂಬಂಧ ಈ ಇದೊಂದು ಸಲ ತರ್ಸೀವಿ, ಹೋಗಲಿ ಇನ್ನೊಂದು ಸಲ ತರ್ಸೋಕನ ಹೋಗ್ಬಾರ್ದತ್ತಾಗ ಅಂತ ಅಂದ್ಕೊಂಡು ಸುಮ್ಮನೆ ಇದೊಂದು ಹಾಕ್ತೇರಪ್ಪ. ಇದಿಷ್ಟನ್ನು ಪಲ್ಯ ಈಗ ಒಂದು ಐದಾರು ತತ್ತಿ ಹಾಕಿ ಎಗ್ ಬುರ್ಜಿ ಮಾಡಾಕತ್ತೇನೆ ರೀ. ಯಾಕಂದ್ರೆ ಎಲ್ಲರಿಗೂ ಆಕತ್ತೆ, ಹುಡುಗರು ತಿಂತಾರೆ. ಒಂದು ಸ್ವಲ್ಪ ನಮ್ಮ ಸುಮ್ಮಗ ಇದು ಹಿಟ್ಟಿಂದು ಕೊಡ್ಬೇಕಲ್ರಿಪ್ಪ, ಇವು ಚಪಾತಿ ಆಮೇಲೆ ಎಗ್ ಇಂಥದನ್ನು ಕೊಡ್ಬೇಕ್ರಿ ಒಂದು ಸ್ವಲ್ಪ ಕಾಲು ನೋವಿನ ಸಲುವಾಗಿ. ಅದ್ರ ಸಂಬಂಧ ಇದೊಂದು ಸ್ವಲ್ಪ ತಿಂತಾಳೆ ಅಂತಂದು ಮಾಡಿದೆ ರೀ. ಬಟ್ ಆಕೆ ಒಲ್ಲೆ ಅಂದ್ಲು ರೀ ನಮ್ಮ ಸುಮ್ಮು. ತಿನ್ನಂಗಿಲ್ಲ ರೀ ಆಕೆ ಜಾಸ್ತಿ ಈ ಎಗ್ ಆಗಲಿ ಇದು ಕಪ್ಪು ಕಡಿ ಒಟ್ಟು ತಿನ್ನಂಗಿಲ್ಲ ರೀ ಯಾವಾಗಲೂ ಆತ್ರಿ. ಈಗ ನೋಡ್ರಪ್ಪ, ಸ್ವಲ್ಪ ಲೋ ಫ್ಲೇಮ್ದಾಗಿಟ್ಟು ಬೇಯ್ಸಕ್ಕೆ ಅಂತಂದು ಇಟ್ಟೇನಿ ರೀ. ಯಾಕಂದ್ರೆ ಹಸಿ ಹಸಿ ವಾಸನೆ ಹೋಗ್ಬೇಕ್ರಿ. ಅದಕ್ಕೆ ಇನ್ನೊಂದು ಸೈಡ್ದಾಗ ನಾನು ಚಪಾತಿ ಮಾಡಾಕಂತಂದು ಇಟ್ಟೇನಿ ರೀ. ಚಪಾತಿ ಈ ಕಡೆ ರೆಡಿ ಆಗಾಕತ್ತಾವ್ರಿ. ಸೊ ನಂಗಂತೂ ಚಪಾತಿ ಮಾಡಕ್ಕೆ ಭಾಳ ಇಷ್ಟ ರೀ ಫ್ರೆಂಡ್ಸ. ಭಾಳ ಫಾಸ್ಟುನು ಆಗ್ತಾವೆ ರೀ ಚಪಾತಿ ಮಾಡಾಕಂದ್ರೆ. ಈ ರೊಟ್ಟಿನೂ ಫಾಸ್ಟ್ ಆಗ್ತಾವೆ ರೀ, ಮತ್ತು ಬೇಯ್ಸೋ ತನಕ ನಿಂತ್ಕೋಬೇಕಲ್ಲ ರೀ ರೊಟ್ಟಿನ. ಅದ್ರ ಸಂಬಂಧ ಏನೋ ಗೊತ್ತಿಲ್ಲರಪ್ಪ, ಇವು ಚಪಾತಿ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಫಾಸ್ಟನ್ನು ಆಗ್ತಾವೆ, ಬೇಜಾರು ಆಗಂಗಿಲ್ಲ ರೀ ಚಪಾತಿ ಮಾಡಾಕೂ. ಅದಕ್ಕೆ ಯಾವಾಗಲೂ ಜಾಸ್ತಿ ನಾನು ಚಪಾತಿನ ಮಾಡ್ತಾ ಇರ್ತೀನಿ ರೀ. ಬಟ್ ಈ ಸಲ ಒಂದು ರೊಟ್ಟಿ ಇರ್ಲಾರ್ದಕ್ಕೆ ರೊಟ್ಟಿನ ಮಾಡಿದೆ ರೀ ಒಂದು ಎರಡು ಮೂರು ದಿನ. ಅದಕ್ಕೆ ಚಪಾತಿನ ಮಾಡಿದ್ದಿಲ್ಲರಪ್ಪ. ಈಗ ಅದಕ್ಕೆ ಚಪಾತಿ ಮಾಡಿದ್ರೆ ಆತಂತಂದು ಮಾಡಕ್ಕೆ ನಿಂತ್ಕೊಂಡೆ ರೀ. ನಾವು ಎಷ್ಟು ನಾವು ಎಷ್ಟು ಹೊರಗಡೆ ಹೋಗಿ ಬಂದ್ರೂ ನಮ್ಮ ಕ ಕೆಲಸ ನಮ್ಗೆ ತಪ್ಪಿದ್ದಲ್ಲ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಮತ್ತು ಈಗ ನಾನು ಮಾಡ್ಬೇಕು, ಇಲ್ಲಿಕ್ರ ಆ ಹುಡುಗಿಗೆ ಹೇಳಬೇಕು ಅಂತಂದು ಅಂದ್ಕೊಂಡು ನನಗೆ ಅದೇನೋ ಗೊತ್ತಿಲ್ಲರಿಪ್ಪ, ನನಗೆ ನಮ್ಮ ಹುಬ್ಬಿಗೆ ಹೇಳಕ್ಕೆ ಇಷ್ಟ ಆಗಂಗಿಲ್ಲ ರೀ. ಏನೋ ಗೊತ್ತಿಲ್ಲ ರೀ ಫ್ರೆಂಡ್ಸ, ಎಷ್ಟು ಕೆಲಸ ಇದ್ದರೂ ನಾ ಒಬ್ಳೆ ಮಾಡ್ಕೋಬೇಕು ಅನ್ನೋದೇ ನನಗೆ ಒಂಥರ ತಲ್ಯಾಗ ರೀ. ಯಾವಾಗಲೂ ಹೇಳ್ಕೊಳಂಗಿಲ್ಲ ರೀ ಅವು.